ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಆವರಣದಲ್ಲಿ ಏನ ವಂಚಿತ ಸಂತ್ರಸ್ತರ ಏನು ಠೇವಣಿದಾರ ಕುಟುಂಬಗಳದಾವು ಸಾಕಷ್ಟು. ಯಾಕಂತಂದ್ರೆ ಇವತ್ತು ತಾವು ನೋಡಿರ್ಬೋದು, ಅನೇಕ ಕಂಪನಿಗಳ ಹೇಳಿದಂಗೆ ಸಮೃದ್ಧಿ ಜೀವನ, ಪಲ್ಸು, ಅನೇಕ ಅನೇಕ ಇವೇನ್ ಅಗ್ರಿಗೋಲ್ಡ್ ಕಂಪನಿ, ಜನಸ್ನೇಹಿ ಕಂಪನಿ, ಸಾಯಿ ಪ್ರಸಾದ್ ಕಂಪನಿ, ಗುರೇಟಾ ಫೈನಾನ್ಸ್, ಇವೆಲ್ಲ ಅನೇಕ ಕಂಪನಿಗಳಿಗೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಸಾಕಷ್ಟು ಠೇವಣಿಯನ್ನು ಮಾಡಿದಾರ. ಅಂದ್ರೆ ತಮ್ಮ ಏನಿದೆ, ತಮ್ಮ ದುಡಿಕೆಯಲ್ಲಿದ್ದಂಥ ಎಲ್ಲ ಹಣವನ್ನು ಅದಕ್ಕೆ ಹಾಕಿ ಏನೋ ಒಂದು ಆಸೆ, ತಮ್ಮ ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಆಗಿರ್ಬೋದು, ತಮ್ಮ ಮಕ್ಕಳ ಮದುವೆಗೆ ಆಗಿರ್ಬೋದು, ಅನೇಕ ಹಣವನ್ನ ಠೇವಣಿಯನ್ನಾಗಿ ಮಾಡಿದ್ರು. ಯಾಕಂತಂದ್ರೆ ಎಲ್ಲ ಈಗ ನಾವು ಬ್ಯಾಂಕ್ಗಳಲ್ಲಿ ಹತ್ತು ವರ್ಷ ಆಗಬೇಕಾಗತ್ತ ಡಬಲ್ ಆಗ್ಬೇಕಾದ್ರೆ, ಇವ್ರು ಐದು ವರ್ಷ ಅಂತ ಹೇಳಿ ಏನೇನೋ ಆವೇಶಗಳನ್ನ ತೋರಿಸಿ ಜನರಿಗೆ. ಯಾಕಂತಂದ್ರೆ ಇವತ್ತು ಸರ್ಕಾರ ಅದಕ್ಕೆ ಇವತ್ತು ಲೈಸೆನ್ಸ್ ಕೊಡ್ಬೇಕಾದ್ರೆ ಎಲ್ಲ ಕಾನೂನಾತ್ಮಕವಾಗಿ ಕೊಟ್ಟಿರ್ತತೆ. ಆ ಅಡಿಯಲ್ಲಿ ಇವತ್ತು ಜನಸಾಮಾನ್ಯರು ಏನಿರ್ತದೆ, ಒಂದು ಸರ್ಕಾರದ ಆಧೀನದಾಗ ಐತೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಹಣವನ್ನ ತೊಡಗಿಸಿದಾರ. ಸಾಕಷ್ಟು ನೊಂದು ಬೆಂದಂತ ರೈತರ ಹಣ ಅದರಲ್ಲಿ ಇರೋದ್ರಿಂದ ಇವತ್ತು ಸರ್ಕಾರ ಆಗಿರ್ಬೋದು, ಇವತ್ತಿನ ರಾಜ್ಯ ಜಿಲ್ಲಾಡಳಿತ ಜಿಲ್ಲಾಡಳಿತ ಆಗಿರ್ಬೋದು, ಯಾವುದೇ ತರದ ಕ್ರಮವನ್ನು ತೆಗೊಂಡಿಲ್ಲ. ಎಷ್ಟೋ ಜನ ಇದನ್ನ ಮಾಡಿದಂತ ನಮ್ಮ ಅಣ್ಣ ತಮ್ಮರ ಏನ ಏಜೆಂಟ್ಗಳಿದಾರ, ಅವು ಸುಸೈಡ್ ಮಾಡ್ಕೊಂಡು ಸತ್ತೋದು, ಸಾಕಷ್ಟು ಜನಗಳು ಊರು ಬಿಟ್ಟು ಹೋಗಿದಾರ. ಇಂಥ ಸಮಸ್ಯೆಗಳು ಆದಾಗ ಕೂಡ ಇವತ್ತಿನ ಸರ್ಕಾರ ಏನಾಗಿದೆ ಅಂದ್ರೆ ಹಣ ಕೊಟ್ಟು ಬಿಟ್ರೆ ಏನೂ ಇಲ್ಲ, ತುಡುಗರ ಜೀವನ ನಡೆಯುವಂತ ಕೆಲಸಗಳಾಗತ್ತ. ಯಾಕಂದ್ರೆ ಇದು ಆಗಬಾರ್ದು. ದಯಮಾಡಿ ಹಣ ತುಂಬಿದಂತ ಎಲ್ಲ ಠೇವಣಿದಾರರಿಗೆ, ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಇದೆ ಇದು, ಕೇವಲ ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳಾಗಿದಾವ್. ಯಾಕಂತಂದ್ರೆ ಇವತ್ತ ಬಡ ಮಕ್ಕಳು ಎಷ್ಟೋ ಒಂದು ಆಸೆ ಇಟ್ಕೊಂಡು ಮಾಡಿರ್ತಾವು. ಯಾಕಂದ್ರೆ ಏನೋ ಒಂದು, ಯಾಕೆ ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ಬರೀ ರೈತರ ಹಣ ತೊಡಗಿಸಿದ್ದಾರೆ ಇದ್ರಾಗ ಸಾಕಷ್ಟು ಜನ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಜಿಲ್ಲಾಡಳಿತ ಕಣ್ಣು ಮುಚ್ಕೊಂಡು ಕುಂಡ್ರುವಂತ ಕೆಲಸ ಮಾಡಬಾರ್ದು. ಇವತ್ತು ಧರಣಿ ಮಾಡುವಂತ ಸತ್ಯಾಗ್ರಹ ಕುಂತಂತ ನಮ್ಮ ಅಣ್ಣ ತಮ್ಮಂದ್ರ ಇವರೆಲ್ಲ, ಇವ್ರಿಗೆ ನ್ಯಾಯ ಸಿಗ್ಬೇಕಂದ್ರ ಇದೇ ರೀತಿ ಮುಂದುವರೆದ್ರೆ ಇನ್ನೂ ಇಂಥ ತುಡುಗರು ಜಾಸ್ತಿ ಆಗ್ತಾರ. ಈಗ ಅನೇಕ ನಾವು ಕೋಆಪರೇಟಿವ್ ಸೆಕ್ಟರ್ಗಳು ನೋಡಾಕತ್ತಾವ. ನಿನ್ನೆ ಮೊನ್ನೆ ಒಂದು ಕೋಆಪರೇಟಿವ್ ಸೆಕ್ಟರ್ದು ವಿಷಯ ಬಂತ, ಅದನ್ನ ಹೆಸರು ಹೇಳೋದು ಬೇಡ. ಮುನ್ನೂರ ಐವತ್ತು ಕೋಟಿಗಳನ್ನ ಅವ್ಯವಹಾರ ಮಾಡಿದೆ ಅಂತ ಹೇಳಿ ಯಾವತ್ತು ಈಗ ಇವತ್ತು ಹೇಳ್ತಾನೆ ನಿಮಗ, ನೂರ ನಲ್ವತ್ತು ಐವತ್ತು ಒಂದು ಬ್ರಾಂಚ್ಗಳನ್ನ ಮಾಡಿ ಎಲ್ಲ ಗ್ರಾಮೀಣ ಭಾಗ ಭಾಗದಾಗ ಅದಾವರು ಬ್ರಾಂಚ್ಗಳು. ಈಗ ಅವ್ಯವಹಾರಗಳು ಆದಾಗ ಇವತ್ತು ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಇದು ಜನಸಾಮಾನ್ಯರಿಗೆ ಒಂದು ನ್ಯಾಯವನ್ನು ಒದಗಿಸುವ ಕೆಲಸ ಇವತ್ತ ಜಿಲ್ಲಾಡಳಿತ ಮಾಡ್ಬೇಕ. ಇಂಥ ಒಂದು ಹೋರಾಟದ ಏನು ರೂವಾರಿಗಳಿರ್ತಾರ ಅವ್ರಿಗೊಂದು ನ್ಯಾಯವನ್ನ ದೊರಕಿಸ್ಬೇಕಂತೇಳಿ ಇವತ್ತ ಇಡೀ ಎಲ್ಲ ನಮ್ಮ ರೈತ ಸಂಘಟನೆಗಳು ಕೂಡ ತಮ್ಮ ಜೊತೆಯಲ್ಲಿ ಇರ್ತಾವಂತೇಳಿ ಈ ಮುಖಾಂತರ ತಮಗೆ ನಾನು ಹೇಳಕ್ ಬಯಸ್ತೇನೆ.
ಅದಕ್ಕಾಗಿ ದಯಮಾಡಿ ಜಿಲ್ಲಾಧಿಕಾರಿಗಳ ಇದನ್ನು ಮುತುವರ್ಜಿ ವಹಿಸಿಕೊಂಡು ಇಲ್ಲಿ ಕುಂತಂತ ಏನ್ ನಮ್ಮ ಅಣ್ಣ ತಮ್ಮರಿದಾರ ಅವರು ನಮ್ಮ ಸಾಕಷ್ಟು ಎಲ್ಲ ರೈತರ ಹಣ ಇದೆ ಇದು, ಇದನ್ನ ಅವ್ರಿಗೆ ವಾಪಸ್ ಕೊಡುವಂತ ಕೆಲಸ ಇವತ್ತು ತಾವು ಮುತುವರ್ಜಿಯನ್ನು ವಹಿಸಿ ಅದನ್ನ ಮಾಡಬೇಕು. ಇದು ಮುಖ್ಯಮಂತ್ರಿಗಳು ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಿ ಆ ಕಂಪನಿಯವರಿಗೆ, ಯಾಕಂತಂದ್ರೆ ಇಷ್ಟು ಹಣವನ್ನು ಅವ್ರು ಠೇವಣಿ ಇಟ್ಕೊಂತಾರಂದ್ರೆ ಅದು ಆಸ್ತಿ ಇರೋದೇ ಇರಲ್ಲ, ಆಸ್ತಿ ಇರೇ ಅದನ್ನ ಆಸ್ತಿಯನ್ನು ಮುಟ್ಗೋಲ್ ಹಾಕಿ ಇವತ್ತ ನಮ್ಮ ಏನ್ ಅಣ್ಣ ತಮ್ಮಂದಿರದಾರ, ಏನ್ ಠೇವಣಿದಾರದಾರ ಎಲ್ಲರಿಗೂ ಇವತ್ತ ಅದನ್ನ ಮುಟ್ಸುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತೇಳಿ ತಮಗೆ ಇದು ಇದೇ ತರ ಮುಂದುವರಿಯುತ್ತೆ. ತಮಗೆ ನಾವು ಯಾವುದೇ ಕಾರಣಕ್ಕೂ ಎಲ್ಲ ರೈತ ಸಂಘಟನೆಗಳು ತಮ್ಮ ಬಗ್ಗೆ ಬೆಂಬಲವಾಗಿ ಇರ್ತೇವೆ ಅಂತೇಳಿ ಹೇಳಕ್ ಬಯಸ್ತೇನೆ.